Samagra ಜನತೆಗೆ ಸ್ವಾಗತ. ಸೊ ರಾಜಕೀಯ ಅನ್ನೋದು ತುಂಬ ದೊಡ್ಡ ವಿಷಯ. ಸೊ ಈಗಿನ ರಾಜಕೀಯ ಹೇಗಾಗ್ಬಿಟ್ಟಿದೆ ಅಂತಂದರೆ, ರಾಕ್ಷಸರಂತೆ ಜನರನ್ನು ಕಿತ್ತು ತಿನ್ನುವ ಯಜಮಾನರು. ಸೊ ಈ ರೀತಿ ಹೋಲಿಕೆ ಮಾಡ್ಬೋದು. ದುಡ್ಡುಗೋಸ್ಕರ ಸಾಮಾನ್ಯ ಜನ 200ರಿಂದ 300 ರೂಪಾಯಿಗೆ ತಮ್ಮ ಸ್ವಾಭಿಮಾನನ, ತಮ್ಮ ಹಕ್ಕುಗಳನ್ನ ಮಾರಾಟ ಮಾಡ್ಕೊಂಡಿದ್ದಾರೆ. ಇದು ಸಾಲದು ಅಂತೇಳಿ ಲೋಕಲ್ ಲೀಡರ್ಗಳು ಸಹ ತಮ್ಮ ಸ್ವಾಭಿಮಾನಗಳನ್ನ ಬಿಟ್ಟು ತಮ್ಮನ್ನು ತಾವು ಮಾರಿಕೊಂಡು ಜನಗಳನ್ನೂ ದಿಕ್ಕು ತಪ್ಪಿಸ್ತಿದ್ದಾರೆ ಅಂತ. ಸೊ ಇಲ್ಲಿ ಎಲೆಕ್ಷನಿಂದ ಗೆದ್ದಂಥ ರಾಜ್ಯ ಮಟ್ಟದ ನಾಯಕರು ಮಾತ್ರ ನಾಯಕರಾಗಿ ಇದ್ದಾರೆ. ಸೊ ಸ್ಥಳೀಯ ನಾಯಕರುಗಳೆಲ್ಲ ಅವರ ಸೇವಕರಾಗಿದ್ದಾರೆ. ಅವ್ರುಗಳನ್ನ ನಾಯಿ ಥರ ಟ್ರೀಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಎಲೆಕ್ಷನ್ ಟೈಮ್ಗಳಲ್ಲಿ ಪ್ರತಿಯೊಂದು ಹಳ್ಳಿರ್ತಕ್ಕಂಥ ನಾಯಕರನ್ನು ಕೂಡ ಭೇಟಿ ಮಾಡುವಂಥ ಸ್ಟೇಟ್ ಲೆವೆಲ್ ಲೀಡರ್ಸ್ಗಳು ಎಲೆಕ್ಷನ್ ಟೈಮ್ಗಳಲ್ಲಿ ಭಾಷಣಗಳನ್ನೂ ಮಾಡ್ತಾರೆ. ಪ್ರತಿ ಹಳ್ಳಹಳ್ಳಿಗೂ ಅವ್ರ ಫಾಲೋವರ್ಸ್ಗಳನ್ನ ಒಂದು ಗ್ಯಾದರ್ ಮಾಡ್ತಾರೆ. ಹಾಗೆ ಜನಗಳನ್ನೂ ಕೂಡ ದಿಕ್ಕು ತಪ್ಪಿಸುವಂತಹ ಇವರ ಭಾಷಣಗಳಿಂದ ಜನಗಳನ್ನ ಸೇರಿಸಿ ದಿಕ್ಕು ತಪ್ಪಿಸ್ತಾರೆ. ಎಲೆಕ್ಷನ್ ಟೈಮ್ಗಳಲ್ಲಿ ಕರ್ನಾಟಕದಲ್ಲಿರೋ ಮೂಲೆ ಮೂಲೆಗೂ ಮೆಸೇಜ್ಗಳ ಮುಖಾಂತರ ಪ್ರತಿಯೊಬ್ಬ ಜನಗಳನ್ನ ತಲುಪಿಸ್ತಾರೆ. ಆದರೆ ಒಳ್ಳೆಯ ಕಾರ್ಯಗಳನ್ನ ಇವರು ಜನಗಳಿಗೆ ತಲುಪಿಸೋದಕ್ಕೆ ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ತವೆ ಅಥವಾ ಏನಾದರೂ ಸಮಸ್ಯೆಗಳು ಕ್ರಿಯೇಟ್ ಆಗ್ತವೆ. ಬಟ್ ಇವ್ರು ರಾಜಕೀಯಕ್ಕೆ ಮಾತ್ರ ಯಾವುದೇ ನೆಟ್ವರ್ಕ್ ಪ್ರಾಬ್ಲಮ್ ಇರೋಲ್ಲ, ಎಂಥ ಸಮಸ್ಯೆಗಳು ಇರೋಲ್ಲ. ಪ್ರತಿಯೊಂದು ಮನೆ ಮನೆಗೂ ಕೂಡ ಟೆಕ್ನಿಕಲಿ ರೀಚ್ ಆಗುವಂಥವ್ರು ಇವರು. ಜನಗಳಿಗೆ ಒಳ್ಳೆಯದ್ರಲ್ಲಿ ಮಾಡೋದ್ರಲ್ಲಿ ಮಾತ್ರ ಅನೇಕ ಕಾರಣಗಳನ್ನ ಹೇಳ್ಕೊಂಡು ಕೂತಿದ್ದಾರೆ. ಸೊ ಈ ವಿಧಾನದಲ್ಲಿ ಎಲೆಕ್ಷನ್ನ ಗೆದ್ದಂಥ ಜನಗಳು ಸೊ ಫೇಲ್ ಆಗಲಿ ಅಥವಾ ವಿನ್ ಆಗಿರಲಿ, ಅಂದರೆ ಗೆದ್ದಿರಲಿ ಗೆಲ್ಲದೆ ಹೋಗಲಿ, ತಮ್ಮದೇ ಆದ ನಾಯಕರುಗಳನ್ನ ಒಂದು ಟೀಮ್ ಮಾಡಿಕೊಂಡು ತಮ್ಮದೇ ಆದ ಪಕ್ಷಗಳಲ್ಲಿ ರೂಲ್ ಮಾಡಿಕೊಂಡು ಏನೇನು ಇವರೆಲ್ಲ ದುಡ್ಡುಗಳೆಲ್ಲ ಖರ್ಚು ಮಾಡಿರ್ತಾರೋ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಯಾವ ರೀತಿ ಕೊಳ್ಳೆ ಹೊಡೆಯೋದು ಅಂದ್ಬಿಟ್ಟು ಕಾನ್ಸೆಪ್ಟ್ಗಳನ್ನ ಮಾಡ್ತಿರ್ತಾರೋ ಏನೋ ಗೊತ್ತಾಗಲ್ಲ. ಸೊ ರಾಶಿ ರಾಶಿ ದುಡ್ಡುಗಳು ಮಾಡ್ಕೊಂಡಿರ್ತಾರೆ. ಇವ್ರುಗಳನ್ನ ಸಪೋರ್ಟರ್ಸ್ಗಳಾಗಲಿ ಅಥವಾ ಇವ್ರುಗಳಿಗೆ ಬೆಂಬಲ ನೀಡ್ತಕ್ಕಂಥ ಲೀಡರ್ಗಳಿಗೆ ಎಂಜಲ್ ಕಾಸುಗಳನ್ನ ಕೊಟ್ಟು ಸೊ ದೊಡ್ಡ ಮಟ್ಟದಲ್ಲಿ ಇವತ್ತು ರಾಜಕೀಯ ಗಾದೆಗಳನ್ನ ಏರ್ತಿದ್ದಾರೆ ಇವರುಗಳೆಲ್ಲ. ಸೊ ಇಲ್ಲಿ ಯಾರಿಗೆ ಜಾಸ್ತಿ ದುಡ್ಡು ಕೊಡ್ತಾರೋ ಅವ್ರ ಹತ್ರ ಒಲವು ತೋರಿಸಿದಂಥ ರಾಜಕೀಯ ನಾಯಕರು ಸಾಮಾನ್ಯವಾಗಿ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಅಥವಾ ರೈತರುಗಳು ಇವ್ರು ಕಟ್ತಕ್ಕಂಥ ಟ್ಯಾಕ್ಸ್ ಅಮೌಂಟ್ಗಳು ಕಾಮನ್ ಮ್ಯಾನ್ಗಳಿಂದ ಕಲೆಕ್ಟ್ ಮಾಡಿ ಸರ್ಕಾರಿ ನೌಕರಿಗಳಾಗಿರ್ಬೋದು ಅಥವಾ ರಾಜಕೀಯ ನಾಯಕರುಗಳಾಗಿರ್ಬೋದು ಸಾಮಾನ್ಯ ಜನರ ದುಡ್ಡುಗಳನ್ನ ಕೊಳ್ಳೆ ಹೊಡಿತಾ ಬದುಕ್ತಿದ್ದಾರೆ. ಇದನ್ನೆಲ್ಲ ನೋಡ್ತಾ ಹೋದರೆ ಇವ್ರುಗಳಿಗೆಲ್ಲ ತಲೆ ಒಳಗಡೆ ಏನೂ ಇರಲ್ಲ ಅಂತ ಅನಿಸುತ್ತೆ. ಸೊ ದೊಡ್ಡ ದೊಡ್ಡ ಕಂಪ್ನಿಗಳು ನಡೆಸ್ತಕ್ಕಂಥ ಎಜುಕೇಟೆಡ್ಸ್ಗಳಾಗಿರ್ಬೋದು ಅಥವಾ ಇಂಡಸ್ಟ್ರೀಸ್ಗಳಾಗಿರ್ಬೋದು, ಇವುಗಳೆಲ್ಲರಿಗೂ ತುಂಬ ಯೋಜನೆಗಳಿರ್ತವೆ. ಸೊ ಸಮಸ್ಯೆಗಳು ಬಂದಾಗ ಜನಗಳು ಹೋರಾಟ ಮಾಡಿಕೊಂಡು, ಸೊ ವಿಲೇಜ್ಗಳಲ್ಲೂ ಕೂಡ ನಾಯಕರುಗಳು ನಾವು ಗೆಲ್ಲಿಸ್ತಕ್ಕಂಥ ನಾಯಕಗಳನ್ನ ಮೀಟ್ ಮಾಡಿಕೊಂಡು ಪ್ರಾಬ್ಲಮ್ಗಳನ್ನ ಸೊಲ್ಯೂಷನ್ ಕಂಡು ಹಿಡ್ಕೋಬೇಕು ಅಂತ ಇವ್ರುಗಳ ಮನೆ ಬಾಗಿಲಿಗೆ ಹೋದರೆ ಇವ್ರುಗಳನ್ನ ನಾಯಿ ಥರ ಟ್ರೀಟ್ ಮಾಡ್ತಾರೆ, ಮನೆಗಳ ಹತ್ರನೂ ಕೂಡ ಸೇರಿಸಲ್ಲ. ಸೊ ಅವ್ರ ಐಷಾರಾಮಿ ಬದುಕು, ಐಷಾರಾಮಿ ಜೀವನಗಳನ್ನ ನೋಡ್ತಾ ಇದ್ದರೆ ಒಂದು ರೀತಿ ಅಸಹ್ಯ ಆಗುತ್ತೆ.
ಸೊ ಇಂಥ ನಾಯಕರುಗಳಲ್ಲಿ ತಲೆ ಒಳಗಡೆ ಏನೂ ಇಲ್ಲ ಅಂತಂದ್ರೂ ಕೂಡ ದುಡ್ಡನ್ನು ಚೆಲ್ಲಿ ತಮ್ಮ ರಾಜಕೀಯಕ್ಕೋಸ್ಕರ ಬಂದು ಜನಗಳನ್ನೇನೋ ಬದಲಾವಣೆಗಳು ಮಾಡ್ತೀವಿ ಅಂತೇಳಿ ಆಶ್ವಾಸನೆಗಳನ್ನ ಕೊಟ್ಟು ಏನೂ ಮಾಡದೆ ಕಾಲ ಕಳ್ಕೊಂಡು ಹೋಗುವಂಥ ಪರಿಸ್ಥಿತಿಗಳು ಬಂದಿದ್ದಾವೆ. ಸೊ ನಾವು ಹೇಳೋದೇನಪ್ಪ ಅಂತಂದರೆ, ಪ್ರೈವೇಟ್ ಕಂಪ್ನಿಗಳು ನಡೆಸ್ತಕ್ಕಂಥವ್ರು, ಇಂಡಸ್ಟ್ರಿಗಳು ನಡೆಸ್ತಕ್ಕಂಥವ್ರು ದೊಡ್ಡ ದೊಡ್ಡ ಐಡಿಯಾಸ್ಗಳಿರ್ತವೆ. ದಯವಿಟ್ಟು ನೀವು ನಿಮ್ಮ ಐಡಿಯಾಸ್ಗಳೇನು ಇಲ್ಲ ಅಂತಂದರೆ ಅವ್ರುಗಳ ಹತ್ರ ಐಡಿಯಾಸ್ಗಳನ್ನ ತಗೊಳ್ಳಿ. ಸರ್ಕಾರವನ್ನು ಹೇಗೆ ನಡೆಸಬೇಕು, ಸರ್ಕಾರದ ದುಡ್ಡು ಹೇಗೆ ಹಂಚಿಕೆ ಆಗಬೇಕು, ಈ ಥರದ್ದೆಲ್ಲ ಮಾಡಿಕೊಂಡ್ರೆ ತುಂಬ ದೊಡ್ಡ ಮಟ್ಟದಲ್ಲಿ ನಮ್ಮ ರಾಜ್ಯವನ್ನು, ನಮ್ಮ ದೇಶವನ್ನು ಚೆನ್ನಾಗಿ ಕಟ್ಬೋದು. ಅಟ್ಲೀಸ್ಟ್ ಇದು ಆಗಿಲ್ಲ ನಿಮ್ಮ ಯೋಗ್ಯತೆಗಳಿಗೆ ಅಂತ ಅಂದ್ಕೊಳ್ಳಿ. ಪ್ರತಿಯೊಂದು ನಿಮ್ಮ ಆಫೀಸ್ಗಳ ಹತ್ರ, ಪೊಲಿಟಿಕಲ್ ಆಫೀಸ್ಗಳ ಹತ್ರ ಒಂದು ಲೆಟರ್ ಬಾಕ್ಸ್ ಇಡಿ. ಸಾಮಾನ್ಯ ಜನಗಳಿಗೆ ಏನಾದ್ರು ಐಡಿಯಾಸ್ಗಳು ಬಂದಾಗ ಆ ಬಾಕ್ಸ್ಗಳಲ್ಲಿ ಡಿಪ್ ಮಾಡ್ತಾರೆ. ಅದನ್ನು ನೀವು ಕಲೆಕ್ಟ್ ಮಾಡಿ ಸರ್ಕಾರ ನಡೆಸ್ತಕ್ಕಂಥವ್ರು ಯಾವುದು ಬೆಸ್ಟ್ ಐಡಿಯಾಗಳಿರ್ತದೋ ಅದಕ್ಕೆ ಮಾನ್ಯತೆಗಳನ್ನ ಕೊಡೋದು ಕಲ್ತ್ಕೊಳ್ಳಿ. ಈವನ್ ನಿಮ್ಮ ಮನೆಗಳ ಹತ್ರ ಆಗಿರ್ಬೋದು ಅಥವಾ ನಿಮ್ಮ ಎಲೆಕ್ಷನ್ ಮೆಂಬರ್ಸ್ಗಳು ವಿಧಾನಸೌಧ ಹತ್ರ ಆಗಿರ್ಬೋದು, ಯಾವುದೇ ಪಾರ್ಟಿ ಹಾಲ್ಸ್ಗಳು ನಿಮ್ಗೆ ಸಂಬಂಧಪಟ್ಟ ಪ್ರದೇಶಗಳಲ್ಲಿ ಬಾಕ್ಸ್ಗಳನ್ನ ಇಡಿ. ಜನಸಾಮಾನ್ಯಗಳು ಕೂಡ ಬುದ್ಧಿವಂತರಿರ್ತಾರೆ. ನೀವುಗಳು ದಡ್ಡ ನನ್ನ ಮಕ್ಕಳು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಆದರೆ ಸಾಮಾನ್ಯ ಜನಗಳಲ್ಲಿ ನಿಮಗಿಂತ ಅತಿಯಾದ ಬುದ್ಧಿವಂತಿಕೆ ಇರುತ್ತೆ. ಅವ್ರ ಹತ್ರನೂ ಕಲೆಕ್ಟ್ ಮಾಡ್ತಾ ಹೋಗಿ ಐಡಿಯಾಸ್ಗಳನ್ನ. ಇದರಿಂದ ನಮ್ಮ ರಾಜ್ಯವನ್ನು ತುಂಬ ತುಂಬ ತುಂಬಾ ಸುಂದರವಾಗಿ ಕಟ್ಬೋದು ನಾವುಗಳು. ನಮ್ಗಳಿಗೆ ಐಡಿಯಾಸ್ ಇದೆ, ನಾವು ಜನಗಳಿಂದ ಗೆದ್ದುಬಿಟ್ಟಿದ್ದೀವಿ, ನಮಗೆಲ್ಲವೂ ಗೊತ್ತು ಅನ್ನೋ ಮೂರ್ಖತನ ನಿಮ್ಮ ತಲೆಯಿಂದ ತೆಗೆದಾಕಿ ಫಸ್ಟ್. ಪ್ರತಿಯೊಂದು ಹಳ್ಳಿಗಳಲ್ಲೂ ನಿಸ್ವಾರ್ಥದಿಂದ ಸೇವೆ ಮಾಡ್ತಕ್ಕಂಥ ಜನನಾಯಕರುಗಳಿದ್ದಾರೆ. ಇವತ್ತು ಯೂತ್ಸ್ಗಳು ವಿದ್ಯಾವಂತರಾಗಿರ್ಬೋದು ಅಥವಾ ಬೇರೆ ಬೇರೆ ವಿಭಾಗದಲ್ಲಿ ಗೆದ್ದಿರ್ತಕ್ಕ ನಾಯಕರುಗಳಾಗಿರ್ಬೋದು, ತುಂಬ ಟ್ಯಾಲೆಂಟೆಡ್ ಪರ್ಸನ್ಸ್ಗಳಿದ್ದಾರೆ. ಇವ್ರುಗಳಿಗೆಲ್ಲ ಒಂದು ವೇದಿಕೆ ಮಾಡಿಕೊಡಿ. ಯುವ ಜನತೆಗಳನ್ನ ಒಂದು ಶಕ್ತಿ ತುಂಬುವಂಥ ಕೆಲಸಗಳಾಗಬೇಕು. ನಾವೆಲ್ಲರೂ ಸೇರಿ ಈ ರಾಜ್ಯವನ್ನು, ದೇಶವನ್ನು ತುಂಬ ಸುಂದರವಾಗಿ ಕಟ್ಟುವಂಥ ಇದಕ್ಕೆ ಅವಕಾಶಗಳನ್ನ ಮಾಡಿಕೊಡಿ. ಸೊ ಈ ಥರ ಯೋಜನೆಗಳ ಮುಖಾಂತರ Samagra ನಿಮ್ಮ ಮುಂದೆ ಬರ್ತಾನೆ ಇರುತ್ತೆ, ಹೊಸ ಹೊಸ ಐಡಿಯಾಗಳನ್ನ ತರ್ತಾನೆ ಇರ್ತೀವಿ. ದಯವಿಟ್ಟು ಇದನ್ನು ವೀಡಿಯೋ ನೋಡಿ ಸುಮ್ಮನೆ ಏನೂ ಸ್ಕಿಪ್ ಮಾಡೋದಲ್ಲ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ಗಳು ಮಾಡಿ, ಕಾಲ್ಗಳು ಮಾಡಿ. ನಿಮ್ಗಳಿರ್ತಕ್ಕಂಥ ಐಡಿಯಾಗಳನ್ನ ಜನಗಳಿಗೆ ಡಿಸ್ಪ್ಲೇ ಮಾಡ್ತಾ ಹೋಗೋಣ. ದಯವಿಟ್ಟು ನೆಗ್ಲೆಕ್ಟ್ ಮಾಡೋದು ಬೇಡ. ನಿಮ್ಮ ಸಹಾಯ, ನಿಮ್ಮ ಬೆಂಬಲ ಇದ್ದರೆ ಖಂಡಿತವಾಗ್ಲೂ ಅಚೀವ್ಮೆಂಟ್ಗಳನ್ನ ಮಾಡ್ಬೋದು. ಎಲ್ಲ ಸೇರಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡೋಣ.